Hi hello friends, welcome back to Vaishu tips. ನಿಮ್ಮ ಕೂದಲು ಕೂಡ ತುಂಬಾ ಉದ್ದವಾಗಿ ಹಾಗೂ ದಪ್ಪವಾಗಿ ಬೆಳೆಬೇಕು ಅಂತ ನಿಮಗೂ ಕೂಡ ಆಸೆ ಇದ್ದರೆ ಈ ಒಂದು ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ, ಸ್ವಲ್ಪ ಕೂಡ ಸ್ಕಿಪ್ ಮಾಡದೆ. ನಿಮ್ಮ ಕೂದಲು ಕೂಡ ಈ ರೀತಿಯಾಗಿ ಬೋಳು ತಲೆ ಕಾಣಿಸ್ತಾ ಇರೋದು, ಇವಾಗಲಂತೂ ಗಂಡಸರಲ್ಲಂತೂ ತುಂಬಾ ಬೋಳು ತಲೆ ಕಾಣಿಸ್ತಾ ಇರೋದು, ಕೂದಲೇ ಬೆಳೆಯೋದಿಲ್ಲ. ಸ್ವಲ್ಪ ಜನರದಂತೂ ವಯಸ್ಸಾಗೋ ಮುಂಚೆನೇ ಬೋಳು ತಲೆ ಕಾಣಿಸ್ತಾ ಇರೋದು. ಇವಾಗಲಂತೂ ಗಂಡಸರಲ್ಲಿ ತುಂಬಾ ಬೋಳು ತಲೆ ಎಷ್ಟು ಜನರಂತೂ ಇರೋದಿಲ್ಲ ಸ್ನೇಹಿತರೆ. ಎಷ್ಟೇ ಬೋಳು ತಲೆ ಇದ್ದರೂ ಕೂಡ ಒಂದು ತಲೆಯಲ್ಲಿ ಕೂದಲಿಲ್ಲ ಅಂದರೂ ಕೂಡ ಈ ಒಂದು ಸಿರಮ್ನ ನೀವೇನಾದರೂ ಹಚ್ತಾ ಬಂದರೆ ಸ್ನೇಹಿತರೆ 100% ರಿಸಲ್ಟ್ ಸಿಗುತ್ತೆ. ಕೂದಲು ಒಂದು ಕೂದಲು ಇಲ್ಲ ಅಂದರೂ ಕೂಡ ಬೆಳೀತಾ ಹೋಗುತ್ತೆ. ಅಷ್ಟು ಪವರ್ಫುಲ್ ಆಗಿರುವಂಥ ಈ ಒಂದು ಸಿರಮ್ ಹಾಗೂ ಯಾರು ಬೇಕಾದರೂ ಯೂಸ್ ಮಾಡ್ಬೋದು. ನಿಮ್ಮ ತಲೆಯಲ್ಲಿ ಎಷ್ಟೇ ಕೂದಲಿಲ್ಲ ಅಂದರೂ ಕೂಡ. ನಾನಿವತ್ತು ಕೊತ್ತಂಬರಿ ಸೊಪ್ಪು ಅಂದರೆ ಕೋರಿಯಂಡರ್ನ ತೊಗೊಂಡು ನಿಮಗೆ ಹೇರ್ ಸಿರಮ್ನ ಹೇಳ್ಕೊಡ್ತಾ ಇರೋದು. ಇದು ಎಷ್ಟು ಪವರ್ಫುಲ್ ಆಗಿದೆ ನಮ್ಮ ಆಹಾರದಲ್ಲಿ ಹಾಗೂ ನಾವು ಎಷ್ಟೆಲ್ಲ ಫುಡ್ನ ರೆಡಿ ಮಾಡ್ತಾ ಇರ್ತೇವೆ, ಇದನ್ನು ಯೂಸ್ ಮಾಡದೆ ನಾವು ಫುಡ್ನ ರೆಡಿ ಮಾಡೋದಿಲ್ಲ ಸ್ನೇಹಿತರೆ. ಅಷ್ಟು ಪವರ್ಫುಲ್ ಆಗಿರುವಂಥ ಆಹಾರದಲ್ಲೂ ಕೂಡ ಹಾಗೂ ಇದರಲ್ಲಿ ನಮ್ಮ ತಲೆಗೂ ಕೂಡ ಅಂದರೆ ನಮ್ಮ ಕೂದಲಿಗೆ ತುಂಬಾ ಬೆನಿಫಿಟ್ಸ್ ಇದೆ ಸ್ನೇಹಿತರೆ. ನಮ್ಮ ಕೂದಲು ತುಂಬಾ ದಟ್ಟವಾಗಿ ಹಾಗೂ ದಪ್ಪವಾಗಿ ಬೆಳೆಯೋದಕ್ಕೂ ತುಂಬ ಸಹಾಯ ಮಾಡುತ್ತೆ. ಯಾಕಂದರೆ ಇದರಲ್ಲಿ ಮ್ಯಾಗ್ನೇಷಿಯಮ್ ಹಾಗೂ ಜಿಂಕ್ ಇರೋದ್ರಿಂದ ನಮ್ಮ ಕೂದಲು ಬೆಳವಣಿಗೆ ಫಾಸ್ಟಾಗಿ ಆಗ್ತಾ ಹೋಗುತ್ತೆ. ಹಾಗೂ ಕೋರಿಯಂಡರ್ನ ನಾನಿಲ್ಲಿ ತೊಳೆದುಬಿಟ್ಟು ತೊಗೊಳ್ತಾ ಇರೋದು, ಸ್ವಲ್ಪ ತೊಗೊಂಡಿರೋದು ನಾನು ಕೋರಿಯಂಡರ್ನ. ನಿಮಗೆ ಹೇರ್ ಫಾಲ್ ಸಮಸ್ಯೆ ಇದ್ದರೆ ನೀವು ಜಾಸ್ತಿ ತೊಗೊಳ್ಬೋದು. ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿರೋದು ಈ ರೀತಿ ಕಟ್ ಮಾಡ್ಕೊಂಡು. ಹಾಗೂ ನಾನಿಲ್ಲಿ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಶುಂಠಿನ ತಗೋತಾ ಇರೋದು ಸ್ನೇಹಿತರೆ. ಶುಂಠಿ ನಮ್ಮ ತಲೆಗೆ ಎಷ್ಟು ಇಂಪಾರ್ಟೆಂಟು ಹಾಗೂ ನಮ್ಮ ದೇಹಕ್ಕೆ ಎಷ್ಟು ಇಂಪಾರ್ಟೆಂಟು ಅಷ್ಟೇ ನಮ್ಮ ಹೇರ್ಸ್ಗೆ ಒಳ್ಳೆಯದು ಸ್ನೇಹಿತರೆ. ಯಾಕಂದರೆ ನಮ್ಮ ತಲೆಯಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ತುಂಬಾ ಚೆನ್ನಾಗಿ ಆಗ್ತಾ ಹೋಗುತ್ತೆ ಈ ಒಂದು ಶುಂಠಿನ ನಾವು ಯೂಸ್ ಮಾಡೋದ್ರಿಂದ. ಹಾಗೂ ನಮ್ಮ ತಲೆಯಲ್ಲಿ ಯಾವುದೇ ಒಂದು ಪ್ರಾಬ್ಲಮ್ ಇದ್ದರೂ, ನಮ್ಮ ಕೂದಲಲ್ಲಿ ಎಷ್ಟೇ ಈಚಿಂಗ್ ಪ್ರಾಬ್ಲಮ್ ಆಗಿರ್ಬೋದು ಅಥವಾ ಯಾವುದೇ ಒಂದು ಫಂಗಲ್ ಇನ್ಫೆಕ್ಷನ್ ಆಗಿದ್ದರೂ ಕೂಡ ಇದರಿಂದ ನಾವು ಕಡಿಮೆ ಮಾಡ್ಕೊಳ್ಬೋದು. ಸ್ವಲ್ಪ ಶುಂಠಿನ ತೊಗೊಂಡ್ಬಿಟ್ಟು ಮೇಲ್ಗಡೆ ಇರುವಂಥ ಸಿಪ್ಪೆನ ತಕ್ಕೊಂಡ್ಬಿಟ್ಟು ಅದನ್ನು ಹೀಗೆ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಕಟ್ ಮಾಡ್ಕೊಂಡ್ಬಿಡಿ. ಆ್ಯಂಡ್ ಈ ಒಂದು ಶುಂಠಿನ ಕೂಡ ನಾನು ಕೋರಿಯಂಡರ್ನಲ್ಲಿ ಹಾಕೋತಾ ಇರೋದು, ಅಂದರೆ ಕೊತ್ತಂಬರಿ ಸೊಪ್ಪಲ್ಲಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ನಲ್ವ ಅದ್ರ ಒಳಗಡೆ ಹಾಕ್ಕೊಳ್ತಾ ಇರೋದು. ಹಾಗೂ ಈ ಎರಡು ಇಂಗ್ರೀಡಿಯೆಂಟ್ಸ್ನ ನಾವು ನೈಸಾಗಿ ರುಬ್ಕೊಂಡು ಬರಬೇಕು. ನಾನು ಇದ್ರ ಒಳಗಡೆ ಸ್ವಲ್ಪ ವಾಟರ್ನ ಕೂಡ ಆ್ಯಡ್ ಮಾಡ್ಕೋತಿರೋದು ಸ್ನೇಹಿತರೆ. ನೋಡ್ತಾ ಇದ್ರಲ್ವ, ಸ್ವಲ್ಪ ಮಾಡ್ಕೊಳ್ಳಿ, ಯಾಕಂದರೆ ಎರಡು ಕೂಡ ಚೆನ್ನಾಗಿ ಮಿಕ್ಸ್ ಆಗಬೇಕಲ್ವ, ಅದಕ್ಕೋಸ್ಕರ ಸ್ವಲ್ಪ ನೀರನ್ನ ಹಾಕ್ಕೊಂಡು ಅದನ್ನು ಗ್ರೈಂಡ್ ಮಾಡ್ಕೊಂಡು ಬರ್ತೇನೆ ಸ್ನೇಹಿತರೆ. ಎಷ್ಟು ಚೆನ್ನಾಗಿ ಪೇಸ್ಟ್ ಆಗುತ್ತೆ ಅಂತ ನಿಮಗೂ ಕೂಡ ತೋರಿಸ್ತೇನೆ. ಆ್ಯಂಡ್ ನಮ್ಮ ಸ್ಕ್ಯಾಲ್ಪ್ಗೆ ತುಂಬಾ ಒಳ್ಳೆಯದು. ನೋಡ್ತಾ ಇದ್ದೀರಲ್ವ, ಈ ರೀತಿ ಒಂದು ಪೇಸ್ಟ್ ರೀತಿ ಸಿರಮ್ ರೀತಿಯಾಗಿ ರೆಡಿ ಆಗೋಗ್ಬಿಡುತ್ತೆ. ಹೀಗೆ ನೀವು ಈ ಒಂದು ಪೇಸ್ಟ್ನ ಕೂಡ ನೀವು ಅಪ್ಲೈ ಮಾಡ್ಕೊಳ್ಬೋದು ಅಥವಾ ಇದನ್ನು ನೀವು ಶೋಧಿಸ್ಕೊಂಡು ಕೂಡ ಯೂಸ್ ಮಾಡ್ಕೊಳ್ಬೋದು. ನಾನಿಲ್ಲಿ ಶೋಧಿಸ್ಕೋತಾ ಇರೋದು.
ಅಷ್ಟು ಈ ಎರಡು ಇಂಗ್ರೀಡಿಯೆಂಟ್ಸ್ ಪೇಸ್ಟ್ ಈ ರೀತಿ ನೀವು ಶೋಧಿಸ್ಕೊಂಡ್ಬಿಟ್ಟು ಒಂದು ಸಿರಮ್ ರೀತಿಯಾಗಿ ಅಥವಾ ಸ್ಪ್ರೇ ರೀತಿಯಾಗಿ ನಿಮ್ಮ ತಲೆಗೆ ಹಚ್ತಾ ಹೋಗಿ ಸ್ನೇಹಿತರೆ. ನಿಮ್ಮ ತಲೆಯಲ್ಲಿ ನೀವು ನಂಬೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಕೂದಲು ಬೆಳವಣಿಗೆ ಆಗ್ತಾ ಹೋಗುತ್ತೆ. ಹಾಗೂ ಬೋಳ್ ತಲೆ ಇದ್ದರೂ ಕೂಡ ಕೂದಲು ಬರೋ ಹಾಗೆ ಮಾಡುತ್ತೆ ಈ ಒಂದು ಪವರ್ಫುಲ್ ಹೋಮ್ ರೆಮಿಡಿ ಕೂಡ. ನೀವು ಯಾವುದೇ ಒಂದು ಸಲೂನ್ಗೆ ಹೋದರೂ ಕೂಡ ಹೇಳೋದಿಲ್ಲ, ಅಥವಾ ಎಷ್ಟೆಲ್ಲ ದೊಡ್ಡ ದುಬಾರಿ ಖರ್ಚು ಮಾಡಿಬಿಟ್ರು ನಿಮಗೆ ಈ ರೀತಿ ಸಿರಮ್ ಪವರ್ಫುಲ್ ಆಗಿರುವಂಥ ಸಿರಮ್ ಸಿಗೋದಿಲ್ಲ ಸ್ನೇಹಿತರೆ. ಹಾಗೂ ಈ ಒಂದು ಕೊರಿಯಂಡರ್ ಅಂತೂ ನಾವು ತರಕಾರಿ ತೊಗೊಳ್ಬೇಕಾದ್ರೆ ಈಸಿಯಾಗಿ ಫ್ರೀಯಾಗಿ ಕೊಡ್ತಾರಲ್ವ, ಅದಕ್ಕೋಸ್ಕರ ನೀವು ಕೂಡ ಇದನ್ನು ಯೂಸ್ ಮಾಡ್ಕೋತಾ ಬನ್ನಿ. ಅಷ್ಟು ಇವಾಗ ಸಿರಮ್ನ ನಾನು ಶೋಧಿಸ್ಕೊಂಡಿರೋದಾಗ್ಬಿಟ್ಟಿದೆ. ನಮ್ಮ ಕೂದಲಲ್ಲಿ ಎಷ್ಟೇ ಆ್ಯಂಟಿ ಫಂಗಲ್ ಇದ್ದರೂ ಕೂಡ ಇದರಿಂದ ನಾವು ಕಡಿಮೆ ಮಾಡ್ಕೊಳ್ಬಹುದು. ಎಷ್ಟರ ಮಟ್ಟಿಗೆ ನಮ್ಮ ಕೂದಲು ತುಂಬಾ ಉದ್ದವಾಗಿ ಬೆಳೀತಾ ಹೋಗುತ್ತೆ. ಹಾಗೂ ಎಷ್ಟು ಜನಕ್ಕೆ ಅವ್ರ ಕೂದಲು ತುಂಬ ದಪ್ಪವಾಗಿರಬೇಕು ಅಂತ ಆಸೆ ಇರುತ್ತೆ ಅಲ್ವಾ, ಅವರು ಕೂದಲು ತೆಳುವಾಗಿದ್ದರೂ ಕೂಡ ದಪ್ಪವಾಗಿ ಬೆಳೆಯೋ ಹಾಗೆ ಈ ಒಂದು ಸಹಾಯ ಮಾಡುತ್ತೆ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ವ, ಇವಾಗ ಈ ಒಂದು ಸಿರಮ್ ರೆಡಿಯಾಗಿ ಹೋಗ್ಬಿಟ್ಟಿದೆ. ನೀವು ಇದನ್ನು ಒಂದು ಬಾಟಲಲ್ಲಿ ಹಾಕ್ಕೊಂಡು ಸ್ಟೋರ್ ಕೂಡ ಮಾಡಿಟ್ಕೊಳ್ಬೋದು. ಒಂದು ವಾರದವರೆಗೆ ಇದನ್ನು ಸ್ಟೋರ್ ಮಾಡಿಟ್ಕೊಳ್ಬೋದು, ಅಥವಾ ನೀವು ಹೀಗೆ ಫ್ರೆಶ್ ಆಗಿ ಮಾಡಿಕೊಂಡು ಇದನ್ನು ಅಪ್ಲೈ ಕೂಡ ಮಾಡ್ಕೊಳ್ಬೋದು. ಯಾವ ರೀತಿ ಚೆನ್ನಾಗಿ ಸಿರಮ್ ರೆಡಿಯಾಗಿ ಹೋಗ್ಬಿಟ್ಟಿದೆ. ಆ್ಯಂಡ್ ಇದ್ರ ಒಳಗಡೆ ಈ ಎರಡು ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು ಸ್ನೇಹಿತರೆ, ನಮ್ಮ ಕೂದಲು ತುಂಬ ಚೆನ್ನಾಗಿ ಬೆಳೀತಾ ಹೋಗುತ್ತೆ. ತುಂಬ ದುಡ್ಡು ಕೂಡ ಖರ್ಚು ಮಾಡೋ ಅಗತ್ಯ ಇಲ್ಲ. ಹಾಗೂ ತುಂಬಾ ಈಸಿಯಾಗಿ ನಾವು ಮನೆಯಲ್ಲಿ ನಮ್ಮ ಕೂದಲು ಬೆಳವಣಿಗೆ ಆಗೋ ಹಾಗೆ ಮಾಡ್ಕೊಳ್ಬೋದು. ಇದನ್ನು ನೀವು ಮಲಗೋ ಮುಂಚೆ ಇದನ್ನು ಅಪ್ಲೈ ಮಾಡ್ಕೊಳ್ಬೇಕು. ಸ್ಪ್ರೇ ರೀತಿ ಆದರೂ ಹಚ್ಕೊಳ್ಬೋದು, ಅಥವಾ ನಿಮ್ಮ ತಲೆಗೆ ಆ ಪೇಸ್ಟ್ನ ಹೀಗೆ ಫಿಲ್ಟರ್ ಮಾಡ್ಕೋದೆ ಹಾಗೂ ಕೂಡ ಹಚ್ಕೊಳ್ಬೋದು. ಹಚ್ಕೊಂಡು ನೀವು ಓವರ್ ನೈಟ್ ಹಾಗೆ ಬಿಡಬೇಕು. ನೆಕ್ಸ್ಟ್ ನೀವು ಮಾರ್ನಿಂಗ್ ತಲೆ ಸ್ನಾನ ಮಾಡಿದ್ರೆ ನಡೆಯುತ್ತೆ ಸ್ನೇಹಿತರೆ. ಅಥವಾ ಒಂದು ಕಾಟನ್ನಿಂದ ತೊಗೊಂಡು ಹೀಗೆ ಡಿಪ್ ಮಾಡಿಕೊಂಡು ನಿಮ್ಮ ತಲೆಗೆ ಅಪ್ಲೈ ಮಾಡ್ಕೋತಾ ಬನ್ನಿ. ನಿಮ್ಮ ಬೋಳ್ ತಲೆ ಎಲ್ಲಿದೆಯೋ ಹಾಗೂ ನಿಮ್ಮ ಕೂದಲು ಎಲ್ಲೆಲ್ಲಿ ಉದುರ್ತಾ ಇದೆಯೋ ಅಲ್ಲಲ್ಲಿ ಹೀಗೆ ಒಂದು ಕಾಟನ್ನಿಂದ ನೀವು ಹಚ್ತಾ ಬಂದರೆ ಸಾಕು. ಒಂದು ವಾರದವರೆಗೂ ನೀವು ಇದನ್ನು ಚೆನ್ನಾಗಿ ಡೈಲಿಯಾಗಿ ಯೂಸ್ ಮಾಡ್ತಾ ಬನ್ನಿ. ಒನ್ ಡೇ ಕೂಡ ಬಿಡಬೇಡಿ ಸ್ನೇಹಿತರೆ. ಎಷ್ಟು ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ ಅಂತ ನೀವು ಕೂಡ ನಂಬಲ್ಲ, ಅಷ್ಟು ಮಟ್ಟಿಗೆ ನಿಮ್ಮ ಕೂದಲು ಬೆಳೀತಾ ಹೋಗುತ್ತೆ. ಆ್ಯಂಡ್ ಈ ಒಂದು ನ್ಯಾಚುರಲ್ ಆಗಿರೋಂಥ ಹೋಮ್ ರೆಮಿಡಿ ನಿಮಗೂ ಇಷ್ಟವಾದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ. Thank you.